ಏನು ಮಾಡತ್ತೆ?
ಸುಮ್ಮ ಕೂತೀನಿ, ಏನು ಮಾಡಲಿ?
ಊಟ ಆತಲ್ಲ?
ಊಟ ಆಯ್ತು, ಸರಿ ಆಗಲಿಲ್ಲ.
ಸರಿ ಇರ್ಕಿಲ್ಲ?
ಇಲ್ಲ.
ನೀನು ಚಿಕನ್ ಬಿರಿಯಾನಿ ಮಾಡಿತ್ತಲ್ಲ, ಅದು ಹೆಂಗಾಗಿತ್ತು?
ಚಿಕನ್ ಬಿರಿಯಾನಿ ಅದಕ್ಕೂ ಉಪ್ಪಾಗಿದ್ದಿಲ್ಲ, ಖಾರ ಆಗಿದ್ದಿಲ್ಲಪ್ಪ, ಸುಮ್ಮ ತಿಂದೆ.
ಹಾಂ. ಹಾಂ.
ಹ್ಞೂ.
ಚಾ?
ಚಾನು ಅದು ಕರಿ ಚಾ ಕೊಟ್ಟಿದ್ರು ಒಂದು ಈಟೆ, ಅದನ್ನು ಕುಡ್ದೀನಿ ಕುಡ್ದೀನಿ ಅಂತ.
ಕರಿ ಚಾ?
ಹ್ಞೂ, ಕರಿ ಚಾ ಆಗಲಿಲ್ಲಪ್ಪ, ಆಗಲಿಲ್ಲ.
ಹಾಂ. ಮೊನ್ನೆ ಪುರಿ ಮಾಡಿತ್ತಲ್ಲ, ಅದು ಹೆಂಗಿತ್ತು?
ಕೈ ಭಾರಿ ಇತ್ತದು, ಭಾರಿ.
ಬರೀತಾ?
ದಿನ ಹ್ಞೂ, ದಿನ ಹಂಗಿತ್ತಂದ್ರೆ ಚಲೋಪ್ಪ.
ಚಲೋ ಆಯ್ತಾ?
ಇದು ಏನು ಅಡುಗೆ ಚಲೋ ಮಾಡಕ್ಕೆ ಬರೋದಿಲ್ಲ.
ಹಾಂ. ಅಡಿಗೆ ಚಲೋ ಮಾಡಕ್ಕೆ ಬರಲ್ಲ?
ಬರೋದಿಲ್ಲ. ಅವ್ರು ನೋಡ್ತೇವೆ ಮಂದಿ ಏನು ಅನ್ಬೇಕು, ಅಬ್ಬಬ್ಬ ಭಾರಿ ಮಾಡ್ದೆ. ಏನಿಲ್ಲ, ಉಪ್ಪಿಲ್ಲ ಖಾರಿಲ್ಲ, ಹಿಂಗೆ ತಿಂತೀರಿ ದಿನ ನೀವು?
ನಮ್ಮ ಮನ್ಯಾಗ ಎಲ್ಲ ಐತಿ, ನಮ್ಮ ಮನ್ಯಾಗ ಕಡಿಮೆ ಹಾಕ್ತಾರ.
ಹ್ಞೂ. ಹಿಂಗೆ ಯಾಕೆ ಯಾಕೆ
ಸುಮ್ ತಿಂದ ಎಳದ್ ಬಿಟ್ಟ. ನಿಮ್ಮ ಮನ್ಯಾಗ ಇದು ಗೊತ್ತಿಲ್ಲಲ್ಲ, ನಿಮ್ಮ ಮನ್ಯಾಗ ಇದು ಗೊತ್ತಿಲ್ಲಲ್ಲ ಮತ್ತೆ.
ಯಾಕೆ ನನ್ನ ಮನ್ಯಾಗ ಗತಿ ಇಲ್ಲ? ನನ್ನ ಮನ್ಯಾಗ ಉಂಡಿಲ್ಲ ನೀನು?
ಹಾಂ.
ನನ್ನ ಮನ್ಯಾಗ ಉಂಡು ದೊಡ್ಡವಾಗಿ ಬಂದಿಲ್ಲ, ಬಾಯಾಗ ಇಟ್ಟು ಹೊಡಿಲ್ಲ ನಿನಗೆ? ಈಗ ಒಂದು ದೊಡ್ಡ ಬಿಲ್ಡಿಂಗ್ ಕಟ್ಸಿರಂತ ದಿಮಾಕ್ ಕಡಿಸ್ತೀರ ನೀವು? ಹಾಂ.
ಬಂದು ಎಷ್ಟು ದಿನ ಆತ ಇನ್ನಿ?
ಏಸು ಎಷ್ಟು ದಿನ ಯಾಕಾಗಲ್ಲ, ಯಾಕ ನಾ ಇಲ್ಲೇ ಇರಾಕಿ.
ಅಲ್ಲ, ಎಷ್ಟು ದಿನ ಆತು ನೀ ಹೇಳ?
ನಾ ಬಂದೊಂದು 10-11 ದಿನ ಆಯ್ತು.
10-11 ದಿನ.
ಹ್ಞೂ.
ನಾವು ನೀವು ಮನೆಗೆ ಬಂದ್ರೆ ಎಷ್ಟು ದಿನ ಇರ್ತೀವಿ?
ನಿನಗಿರು ಅಂತೀವಿ ನಾವು. ನೀವು ಬಿಲ್ಡಿಂಗ್ ಹೈಪೈ ಮಂದಿಯಪ್ಪ, ನಾವು ಅನ್ಪಡ್ ಮಂದಿ. ನಾವು ಎಲ್ಲೆಲ್ಲಿ ಚಪ್ಪರದಾಗಾರ ಬೀಳೋರು, ನೀವು ಹಂಗೆ ಕುಂದ್ರದಿಲ್ಲ, ಬರೋದಿಲ್ಲಲ್ಲ.
ನಾವು ಬಂದ ಬೆಳಿಗ್ಗೆ ಬರ್ತೀವಿ, ಸಂಜೆನಾಗ ಅಂದ್ರೆ ಹೋಗ್ಬಿಡ್ತೀವಲ್ಲ.
ನಾವು ಹೋಗತ್ತೀನಿ ನಿಮ್ಮನ್ನ? ಇಲ್ಲ, ಇರ್ರಿ ಅಂತೀನಿ, ಇರೋದಿಲ್ಲ ನೀವು.
ದಗದಿಲ್ಲನ, ಆಡ ಗಿಡ ಇಲ್ಲ ನಮ್ಮ ಮನ್ಯಾಗ.
ಹಿಂಗ?
ಹಾಂ.
ಹ್ಞೂ. ನನಗೇನಿಲ್ಲ,
ಬಂದು ಒಂದು 2 ದಿವ್ಸ ಇರ್ಬೇಕು, ಹೋಗ್ಬೇಕು.
ನಾ ಹೋಗೋದಿಲ್ಲ ನೋಡು, ಇಲ್ಲೇ ಇರಾಕಿ. ಏನು ಮಾಡ್ರ ನೀವು?
ನಿನಗೇನು ಮಾಡೋಕ್ಕಾಗ್ತಿದೆ?
ಹಾಂ, ಮತ್ತು ಸುಮ್ ಕುಂದ್ರಿ. ಇಟ್ಟು ಯಾಕೆ ನನಗೆ ಕೇಳಕತ್ತಿ?
ಏನಿಲ್ಲ, ಊಟ ಆಯ್ತಲ್ಲ ಅಂತ ಕೇಳಿದೆ ಅಟ್ಟೆ.
ಊಟ ಆಗಿತ್ತು ಬಿಡು, ಏನಾರ ಅದು ಖಾರ ಉಪ್ಪು ಇದ್ದಿಲ್ಲ, ತಿಂದಿನಿ ಕೂತೀನಿ.
ಏನಾರ ಕೇಳ ಏನಾರ.
ತಪ್ಪಂದ್ರೆ ಎಲ್ಲಾರು ಹೋಯ್ಕ್ಯಾರ ಚಲೋ ಹೊತ್ತಾಗ ಆಯಿ ಬಂದಾಳ ಅಂತ ತಂದು ಕೊಡ್ಬೇಕಿಲ್ಲ ತಿನ್ನಾಕ.
ಮೊನ್ನೆ ಕೇಕ್ ತಂದು ಕೊಟ್ಟಿದ್ನಲ್ಲ.
ಈಗ ಎಷ್ಟು ದಿನ ಆಯ್ತು? 4 ದಿನ ಆಯ್ತು. 4 ದಿನ ಹೊಟ್ಟೆಗೆ ಇರ್ತನದು.
ಏನ್ ಮಾತಾಡತ್ತೀರಿ?
ನೋಡ್ಯವ್ವ, ನನಗೆ ಊರಿಗೆ ಹೋಗಂತಾನ.
ಹ್ಮ್. ಊರಿಗೆ ಹೋಗಂದ ನಿಂಗ?
ಹಾಂ, ಎಷ್ಟು ದಿನ ಇರ್ತಿ, ಎಷ್ಟು ದಿನ ಇರ್ತಿ ಅಂತಾನ.
ಯಾಕ್ಲಾ? ಯಾಕೆ ಕುಟುಂಬ ಹಂಗೆ ಯಾಕಂತ ಆಯಿಗೆ?
ಹಂಗ ಅಂದೆ,
ಹಂಗೆ ಯಾಕಂತ ರೊಕ್ಕ ಕೊಟ್ಟು ಅನ್ಬೇಕಿಲ್ಲ?
ರೊಕ್ಕ ಇರಾಕಿಲ್ಲ.
ಆಯ್ನೇನ ಊರು ಪಿಸ್ರ ಆಯಿ. ಮತ್ತ ಅಷ್ಟು ಊರು ಹೋಗನಕತ್ತಾನಂದ್ರ ಹೋಗ್ಬೇಕಿಲ್ಲ, ನೀ ಯಾಕೆ ಇಲ್ಲೇ ಅದಿ?
ನೀನು ಆಕಿನೇ ಬಂದೇನು ಹೋಗನ್ನಕಿನೇ?
ಹಂಗಲ್ಲ
ಒಬ್ಬರ ಇರ್ರಂತೀರಿ ನೀವು, ಹೋಗ್ರಿ ಅಂತೀರಿ.
ಆಯಿ, ಒಂದೇ ನಿಮಿಷ ಸರಿ.
10-11 ದಿನ ಆತ್ವಾ ನೀನು ಬಂದ.
ಹೇಳಿ, ಏನ್ ಹೇಳು?
ಅವನು ಹೋಗ ಅಂತ, ನೀನು ಹೋಗ ಅಂತಿ.
ಮತ್ ಏನ್ ಮಾಡ್ತೀಯಲ್ಲ ದಿನಾ ಒಂದಕ್ಕೂ ಹಂಗಿರ್ಬೇಡ ಹಿಂಗಿರ್ಬೇಡ, ಅದನ್ನ ಹಾಕೋಬೇಡ ಇದನ್ನ ಹಾಕೋಬೇಡ, ಚಡ್ಡಿ ಹಾಕೊಂಡ್ರೆ ಉದ್ದನ್ ಪ್ಯಾಂಟ್ ಹಾಕೋ, ಹಂಗೆ ಹಾಕೋ, ಅದನ್ನ ಹಾಕೋ ಇದನ್ನ ಹಾಕೋ ಬರೀ ಬೈತೀವ ನೀ ಎಲ್ಲದಕ್ಕೂ.
ಹ್ಞೂ. ಅಯ್ಯ, ಬೈಲಾರ್ದ ಏನು ಮಾಡ್ತಾರೆ? ಏನಾಯ್ತು ಬೇದ್ರ?
ಮತ್ತೆ ಎದಕ್ ಬೈತಿ ನೀನು?
ಇಲ್ಲ, ಬೈತಾಳತ್ತ ಸುಮ್ ಕುಂತ ಅಂತ ತಿಳ್ಕೊತೀನಿ. ಇವ ಬಂದು ಕೇರೆ ಊರಿಗೆ ಹೋಗಂತಾನ, ನೀನು ಬಂದು ನಾವು ಅಂದಾನ, ನೀನು ಊರಿಗೆ ಹೋಗತ್ತಿ. ಹೋಗ್ತೀನಿ ಬಿಡು, ಬೇಸರ ಹೋಗಿಬಿಡ್ತೀನಿ ಬಿಡ.
ಹೊಕ್ಕಿಯ?
ಹಾಂ.
ಹೋ ಮತ್ತೆ.
ಹೋತೀನಿ.
ಮತ್ ಬರೀ ಹೊಕ್ಕನ ಅಂತ ಕಾರ 4 4 ದಿನ ತಿನ್ನ ಇಲ್ಲೇ ಕುಂತಿಯಲ್ಲ.
ನಾ ಹಂಗೆ ಅನ್ನಕ್ಕಿ ಹೋತೀನಿ ಅನ್ನಕ್ಕಿ, ನಾ ಇಲ್ಲೇ ಕುಂದ್ರಕ್ಕಿ. ಏನು ಮಾಡೋರು ನೀವು?
ಏನ್ ಮಾಡೋದ, ನೋಡ್ಕೊಂಡ್ ಕುಂಡದ ಒಟ್ಟ ನಾವು.
ಹಾಂ, ಮತ್ತೆ ಅಟ್ಟೆ ಕುಂದ್ರು. ನೀ ಮಾಡೋದು, ನೀ ಮೇಕಪ್ ಮಾಡೋದು ಮಾಡು. ನಾ ಅಂತಾಳ ಅಂತಂದು ಬಿಟ್ಟೇನು? ಇರ್ಲಿ, ನಾ ಹೆಚ್ಚ ಮಾಡಕತ್ತಿ.
ಹಂಗ ಮತ್ತೆ ಇದು ಪ್ಯಾಷನ್ ಪ್ಯಾಷನ್ ಆಯಿ.
ಹಾಂ, ಪೇಷನ್ ಎತ್ತಿ ಮೇಲೆ ತುರ್ಬ ಕಟ್ಕೊಂಡು ಅಡ್ಡಾಡ್ತಿ, ಅಡ್ಡಾಡು, ನಮ್ಗೇನು ಮಾಡೋದೈತಿ?
ಇನ್ನ ಚಂದ ಕಾಣ್ತೀನಿ ಇಲ್ಲ?
ಹಾಂ, ಚಂದ ಕಾಣ್ತೀಯೋ ನೀವು ಬಿಡ್ತೀಯೋ, ಬತ್ಲೇರ ಅಡ್ಡಾಡ್ರಿ, ನಮ್ಗೇನು ಮಾಡೋದೈತಿ? ಹ್ಞೂ, ಮತ್ತೇನದು?
ಹಂಗೆ ಕೈ.
ಊರಿಗೆ ಹೋರಿ, ಊರಿಗೆ ಹೋರಿ. ನೀನು ಬಂದು ಊರಿಗೆ ಹೋಗತ್ತಿ, ನೀನು ಬಂದು ಊರಿಗೆ ಹೋಗ್ತೀನಿ.
ನೀ ಏನಂದಿ ಹೋಗಿ?
ಊರಿಗೆ ಹೋಗತ್ತ.
ಊರು ಅಂದೆ.
ಯಾಕಂದಿ?
ನೀನು
ಯಾಕಿಲ್ಲ, ಬಂದ್ 10-11 ದಿನ ಆಯ್ತಾ, ಮತ್ತೆ ಅಲ್ಲಿ ಆಡಿ ಗಿಡದವಲ್ಲ, ಅದಕ್ಕೆ ಹೋಗಂದಾನ.
ಅದನ್ನ ತೊಗೊಂಡು ನೀವೇನು ಮಾಡ?
ಅದು ಆಡದವಲ್ಲ ಆಯಿ ಅಲ್ಲಿ.
ಅದನ್ನ ತೊಗೊಂಡು ನೀ ಏನು ಮಾಡೋರು?
ಅಂದ್ರ ಪಾಪ.
ಪಾಪ ಅಂದ್ರೆ ನಾ ಇನ್ನೊಬ್ರಿಗೆ ಹಚ್ಚಿ ಬಂದೀನಿ.
ಅಂದ್ರ ನೀನ್ ಕರಿಯಾಕತ್ತಾವಂತ ಆಡ, ನಮ್ಮ ಆಯಿ ಬೇಕಂತ ಅನ್ನತ್ತಾವಂತ.
ಹಿಂಗ ಅಂದ್ರೆ ಇನ್ನೂ ತಿಂಗಳು ಹೋಗುದಿಲ್ಲ.
ತಗೊಂಡ್ ನೋಡಿಯಪ್ಪ. ಯಾರವ?
ನೀ ಹಿಂಗೆ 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 ಯಾಕೆ? ಹಾಂ
ಅಂದ್ರ ಆಯಿ ಇರ್ಲಿ ಬಿಡ, ನಿನಗೆ ತ್ರಾಸ ಆಗತ್ತ ಅವ್ರ ಭಾವ ಅಂತ ಬೈಯಾಕತ್ತೇನ ಹೋಗ ನಾನು. ನಮ್ಮ ಆಯಿ ದೇವ್ರ ಅಂತ ಆಕಿ ಆಕಿ ಹಿರಿಯ ಮನುಷ್ಯರ ಅದಾಳ, ಆಕಿ ಇದ್ರ ಏನಾಕತ್ತ ಅಂತ ಹೇಳಾಕತ್ತಾನ ಹೋಗ.
ಹಾಂ ಹಾಂ.
ಯಾಕೋ ಹಂಗಕಂತೀನಿ ನೀನ?
ಅವಾಗ ನಾ ಇದ್ದು ಎಡ್ಸಾಗುತ್ತ. ನಾನು ಉಣು ಎರಡು ರೊಟ್ಟಿ, ಅವಾಗ ಇವಾಗ ರೊಟ್ಟಿ ಊಟ ಕಡಿಮೆ ಕೊಡ್ತಿರತ್ತಲ್ಲ.
ಇವಾಗ?
ಹ್ಞೂ, ನಾ ನೀ ನಿನಗೆ ಕೊಡು ಎರಡು ರೊಟ್ಟಿ ನನಗೆ ಕೊಡ್ತಾರ, ನೀವು ಹೋಗಂತಾನ.
ಹೌದಾ, ಹಂಗಂದ್ಯಾ?
ಇಲ್ಲ.
ಮತ್ತ ಆಯಿ ಹೇಳ್ದಾಳ.
ಹಂಗಲ್ಲ, ದಿನ ಒಂದೊಂದ ಸ್ಪೆಷಲ್ ಅಡಿಗೆ ಬೇಕಂತ, ದಿನ ಕೇಕ್ ಬೇಕಂತ, ಎಪ್ಪಪ್ಪ ಬೇಕಂತ, ಎಲ್ಲ ಅಡ್ಕೆ ಚಿಟ್ ಬೇಕಂತ.
ಹೌದು ಹೌದು,
ಬೇಕಂತ ಏನ್ ಮಾಡ್ಲಾ?
ತಂದು ಕೊಡ್ಲ?
ತಂದ್ ಕೊಡ ಅಂದ್ರೆ ರೊಕ್ಕ ಬೇಕಲ್ಲ.
ದುಡಿಬೇಕು ಅಲ್ಲಿ ಹೋಗಿ ಹೊರಗೆ ಮಂದಿ ಹೊಲ್ದಾಗ. ರೊಕ್ಕ ಬೇಕಂತಂದ್ರೆ ದಿನ ಒಂದು ತಂದು ಕೊಟ್ರೆ ದಿನಗ ಈಗ ಹೆಂಗೆ ಕುರ್ಕುರಿ ತಂದು ಕೊಟ್ರಿ, ಇಂಥ ತಂದು ಕೊಟ್ರೆ ಸುಮ್ಮ ತಿಂದ್ಕೊಂಡಿರ್ತೀನಿ.
ಆಯಿ ಅವ ತಂದು ಕೊಡ್ತಾನ, ಅದ್ರ ನಂಗೊಂದು ಇಸ್ಕೊಟ್ಟೆ ಅಂದ್ರೆ ಇಲ್ಲೇ ಇರ್ತಿ ಇಲ್ಲ.
ಹ್ಞೂ, ನೀನು
ಆಗುದಿಲ್ಲ, ನೀನು ಕೊಡ್ದಾದ್ರ ತವ್ರದಿಲ್ಲ ನಾ, ನನಗೆ ರೊಕ್ಕಿಲ್ಲ.
ನನಗೆ ಎಲ್ಲಿಗೆ?
ಆಯಿ ಸುಮ್ಮನೆ ಹೋಬಾ, ನೀ ಹೋಬಾ ಊರಿಗೆ.
ಯಾಕೆ ಊರಿಗೆ ಹೋಗ್ಬೇಕು?
ನಾನು ಬರ್ತೀನಿ ಬಾ.
ನೀ ನನ್ನ ಕೂಡ ಬರ್ತೀಯ?
ಹ್ಞೂ
ನಂದು ಸಡ್ಡಿನ ಮನ್ಯಾಗ ಬಂದು ನೀನು ಏನು ಮಾಡಕ್ಕೆ?
ಇರ್ತೀನಿ ಬಾರ ಆಯಿ ಒಂದು 4 ದಿನ.
ನಿನಗೆ ದುಡ್ದು ಹಾಕೋರು ಯಾರು?
ನೀ ಅದಿಲ್ಲ.
ಅಯ್ಯ, ನಾ ದುಡ್ದು ಹಾಕೋದಲ್ವ?
ಮತ್ ನಾವು ಅದಕ್ಕ ದುಡ್ಡು ತಂದ ಹಾಕ ಅಂತೀಯಲ್ಲ,
ಹೌದು, ತಂದು ಹಾಕು, ಚಲೋ ಚಲೋದು.
ಮತ್ ನೀನು ದುಡ್ಡು ತಂದ ಹಾಕಲ್ಲ.
ಏ, ಈಗ ಈಗ ಹೋಗು, ಎಗ್ ರೈಸ್ ತಂಬ. ಅದ್ರಾಗ ಎಗ್ ರೈಸ್ನಾಗ ನಾಲ್ಕು ತತ್ತಿ ತಂಬ.
ಹ್ಞೂ, ಹಾ, ರೊಕ್ಕ ಕೊಡಂಗತ್ರ.
ನಿನ್ನ ಬಲ್ಲಿ ರೊಕ್ಕಿಲ್ಲ?
ಇಲ್ಲ.
ಇರ್ಲಿಕ್ಕೆ ಬೇಡ, ತರಬೇಡ ನನಗೆ, ಹೋಗು.
ಏ ಆಯಿ, ಅಲ್ಲೇ ಮನ್ಯಾಗ ನಾಲ್ಕು ಆಡ್ದಾವಲ್ಲ,
ತರ್ದಲ್ಲ ತರ್ದಲ್ಲ.
ಹ್ಞೂ,
ಒಂದು ಆಡ ನನಗೆ ಹೊಡಿಯ.
ಹಾ, ನನ್ಗೊಂದ್ ನೋಡಿ.
ನಂಗೊಂದು ಹೊಡಿ.
ನಿನಗೊಂದು ಹೊಡಿಬೇಕು, ನಿನಗೊಂದು ಹೊಡಿಬೇಕು.
ಹಾ, 5 6 ಆಡ್ದವ್.
ನಾ ಎಲ್ಲಿ ಹೋಗ್ಬೇಕು? ನಾ ಎಲ್ಲಿ ಹೋಗ್ಬೇಕು?
ನೀ ಇಲ್ಲೇ ಅದಿ ಇಲ್ಲಿ ನಮ್ಮ ಮನ್ಯಾಗ.
ಹಾಂ, ನಿಮ್ಮ ಬಲ್ಲಿದ್ದರೆ ನಾ ಆಡ್ ಹೊಡೆದು ಹಚ್ಬೇಕು, ನನ್ನ ಇಟ್ಕೋತೀರ ಇಲ್ಲಿ?
ಹಾ, ನಾ ಮೇಸ್ತನ, ದಿನ ಮೇಸ್ತನ.
ಯಾರು? ನಿಮ್ಮ ಹೆಸರು ಬೇಡ ನನಗೆ.
ಹಂಗಲ್ಲ ಆಯಿ, ಮತ್ತ ಅಲ್ಲಿ ಆಡ ನೀ ಬಿಟ್ಟು ಇಲ್ಲದಿಯಲ್ಲ,
ಹಾಂ,
ಹಾ,
ನಾನು
ಹಂಗ ನಮ್ಮ ನನಗೊಂದು ಅವಾಗ ಹೊಡೆದ್ರೆ ನಾವು ಮೇಯಿಸ್ತೇವೆ.
ನೀ ಇಲ್ಲೇ ಇರಿ, ನೀ
ನಾ ಆಡಿಂದ ಹೇಳುದಿಲ್ಲ.
ಸಡ್ ಮಾರಿಬಿಡಮ್ಮ.
ಸಟ್ ಮಾರ್ತೀಯ?
ಹಾ, ರೊಕ್ಕ ಬರ್ತಾವಲ್ಲ, ರೊಕ್ಕ ತಂದು ನಿನ್ನ ಇಲ್ಲೇ ಶೋಕೇಶ್ ಮಾಡ್ಸೋದು, ಆ ಗೊಂಬೆ ತರೋದು, ನಿನಗೆ ಊಟ ಹಾಕ್ಸ್ತಾರ ಅದ್ರಲ್ಲ.
ಸಟ್ ಮಾರಿ ರೊಕ್ಕ ತಗೊಂಡು ಹಾಂ ಹಿಂಗ ಅಂದ್ರೆ ನನ್ನ ಮನೆ ಸಡ್ಡು ಮಾರಿ ನೀನು ಎಲ್ಲ ಒಟ್ಟು ಚಂದ ಮಾಡ್ಕೊಳ್ಳೋರು, ನಾನು ಹೊರಗೆ ಕುಂದಿರ್ತೀಯನ ಬಾಡ್ಯಾನ ಮಗನೇ?
ಹಾ, ಏ ಹೊರಗಿಲ್ಲ, ಏ ನಿನಗೆ ಮನಿ ಇಲ್ಲೇ
ನೀ ಇಲ್ಲೇ ಕುಂಡ್ರ ಆಯಿ, ನೀ ಇದ್ರ ಮೇಲೆ ಕುಂದ್ರ ನಡೀತೈತಿ.
ನಾ ಮನೆ ಮಾರಿ ಕೊಡ್ದಲ್ಲ, ಮನೆ ಮಾರಿ ಕೊಡ್ದಲ್ಲ ನಾ.
ಆರಾಮ್, ನೀ ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕುಂದ್ರ ಇನಿ.
ಏನಂದಿ? ಇನ್ನ ನೀನೇ ಮನೆ ಇವನ್ನ ಮಾರ್ರಿ, ನನಗೆ ಈ ರೊಕ್ಕ ಕೊಡ್ರಿ ಅದ್ರಾಗ.
ಹಾ, ಆಯ್ತಾ, ನಾವು ಸಡ್ಡಿ ಬರ್ತಾವ ನಡಿ ಹಂಗಂದ್ರ.
ಬರೋದಿಲ್ಲ ಅಲ್ಲಿ.
ಅಯ್ಯ ಅಯ್ಯ, ನಾವು ಅಲ್ಲಿ ಬರಂಗಿಲ್ಲಂತಿ, ನೀನು ಅಲ್ಲಿ ಹೋಗಂಗಿಲ್ಲಂತಿ, ಮತ್ತೆ ಹೆಂಗ ಅಯ್ಯ?
ಹೆಂಗಂದ್ರೇನು, ನನ್ನ ಸೊಡ್ಡು ಮಾರ್ರಿ, ಇದನ್ನು ಇದು ಮಾಡ್ತೀನಿ ಅಂತೀರಿ, ಆಡ್ ಕೊಡು.
ಹಂಗ ಅಂತಾನ ಬಿಡು.
ಹ್ಞೂ
ಮುಂದಿನ ವಾರದಾಗ ಜಾತ್ರೆ ಬಂತಲ್ಲ, ಅದಕ್ಕೆ.
ಹ್ಞೂ ಜಾತ್ರೆ ಬಂದ್ರೆ ಇಬ್ಬರು ಕೆಲಸ ಕೇಳ್ಕೊಂಬರ್ತೀನಿ ನಾ.
ಹಾ, ಈಕಿ ಗಟ್ಟೆ ಕೇಳ್ಕೊಂಬಾ, ನಿನಗೊಂದು ಕೇಳ್ಕೊಂಬಾ, ನಾವು ಸುಮ್ಮನೆ ಇರ್ತೀನೋ.
ನಿಮ್ನಿಗ ನಿನಗ. ನೀನು ನಿಮ್ಮ ಮನ್ಯಾಗ ಇರ್ತೀಯ?
ಹಾ
ಅಯ್ಯ ಕೇಳಿಸ್ಕೊ ಇಲ್ಲಿ, ಈಗ ಹಬ್ಬ ಬಂದೈತಿ, ಮನಿ ತೊಳಿಬೇಕಂತ ಅವು ಒದ್ರಾಡತ್ತಿದ್ಲ.
ಹ್ಞೂ ಹ್ಞೂ ಹ್ಞೂ
ಹಾ,
ಆಮೇಲೆ ಆಕಿ ನಿನಗೆ ಬಂದ ಹಂಗ ಹಿಂಗ ಮತ್ತು ಪೊಂಗು ಮುದುಕಿ ಹಂಗ ಮುದುಕಿ ಅಂತ ಕರೆ ಬೈತಾಳ.
ಹ್ಞೂ ಹಾಂ
ಆಕಿ ಕಡೆಯಿಂದ ಬೈಸ್ಬಾರ್ದು, ನಾವ ನಿನಗೆ ಹಗರ್ಕ ಮೆತ್ತಗ ಬೆಣ್ಣೆ ಹಚ್ಚತ್ತವೆ.
ಹಿಂಗ ನೀವು ಮನೆಯಾರ ತೊಳೀರಿ, ನೀವು ಹೊಸ ಸಾಮಾನ್ಯ ಹೊರಗೆ ಹೋಗ್ಕೊಟ್ರಿ, ನಾವು ಹೋಗೋದಿಲ್ಲ.
ನಾ ಒಟ್ಟು ಸಾಮಾನು ಹೋಗ್ಕೊಟ್ರೆ ಅಂದ್ರೆ ನೀನು ಹೊರಗೆ ಒಕ್ಕಟ್ಟು ಬೇಕಾಗತ್ತೆ ಮತ್ತೆ ಆಮೇಲೆ.
ಯಾಕ ನಾ ಇಲ್ಲೇ ಕುಂದಿರ್ತೀನಿ,
ನಾವು ಹೊರಗೆ ನೀನು ಹೊರಗೆ ಬಾ.
ನೀವು ಹೋಗಲ್ಲ.
ಏಯ್, ನೀ ಯಾ ಒಳಗ್ ಮತ್ತೆ ಹೆಂಗ್ ತೊಳಿಬೇಕು ನಾವು ಮನಿಯ?
ಈಗ ನಾ ಮನೆ ತೊಳಗೆ ಇಟ್ಟೆ ಕುಂದಿರ್ತೀನಿ, ಇಟ್ಟು ಬಿಡ್ರಿ, ಇಟ್ಟು ಬಿಟ್ಟು ಕೇರಿ ಇದು ಒಟ್ಟು ತೊಳ್ಕೊರಿ.
ಯಾ ತೊಗದ್ ಬಿಡ್ತೀವಿ ನೋಡು ಇದು ಸೋಫಾ ಹೊರಗ್.
ಸೋಫಾ ಎತ್ತು, ಸೋಫಾ ಎತ್ತಿ ಹೋಗುದ್ರ ನಾನು ಹೋಗಿ ಆ ಸೋಫಾದ ಮೇಲೆ ಕುಂದಿರ್ತೀನಿ ಅಲ್ಲಿ.
ಹಾ, ಸೋಫಾ ಇಲ್ಲೇ ಕುಂದ್ರ. ಹಾ, ಅಲ್ಲೇ ಕುಂದ್ರ ನೀ ಬಿಸಿಲಾಗ.
ಹ್ಞೂ ಹಾಂ ಮನೆ ತೊಳಿತೀರಾ? ಈ ಸದ್ ತೊಳಿಬೇಕು ಮನೆ.
ಹಾ, ಮನಿ ತೊಯ್ತೀವಿ.
ನಾವು ಹೊರ ಹಾಂ
ಈಗ ಎದಕ್ಕ? ಈಗ ಎದಕ್ಕ? ಇನ್ನೂ ಒಂದು ವಾರ ಐತಿ.
ವಾರ ತನಕ ಇರ್ತೀನಿ ನಾ.
ಹಾ, ವಾರ ತನ ಇರ್ತಿ?
ಹ್ಞೂ ಇಲ್ಲೇ ಇರಕಿನ.
ಅಯ್ಯ,
ಹೋಗ ಒಂದು ಎಗ್ ರೈಸ ಒಂದು ನಾಲ್ಕು ತತ್ತಿ ಕುದಿಸಿ ತಂಬ.
ಆಗುದಿಲ್ಲ, ರೊಕ್ಕ ಕೊಡು ತರ್ತೀನಿ.
ಆಯಿ ಅವು ಬೈದಾಳ, ಏ ಹಬ್ಬ ಐತಿ ನಾಳೆ ನಾಡ್ದು ಹಬ್ಬ ಐತಿ ಮನಿ ತೊಳಿಬೇಕಂತ ಕರೆ ಕಾಲು ಮರ್ ತೊಗೊಂಡು ಹೊಡ್ಯಾಕತ್ತಾಳ ನಮಗ
ಹ್ಮ್,
ಹ್ಞೂ ಕಾಲು ಮಾರು ತಗೊಂಡು ಹೊಡೆದ್ರೆ ಹೊಡ್ಸ್ಕೋರಿ, ನಮ್ಗೆ ಮಾಡೋದೇನೈತಿ?
ಪಟ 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 ಅಂದ್ರ ನಿನಗೂ ಕೂಡ ಮಾತಾಡತಾಳ ಆಕಿ ಅವ್ವ.
ಯಾಕೆ ನನಗೆ ಯಾಕೆ ಮಾತಾಡ್ತ?
ಮನ್ಯಾಗ ಯಾರ್ಯಾರ ಅದಿರಿ ಅಟ್ರು ಬಾಂಡಿ ತಿಕ್ರಿ, ಕಸ ಹೊಡೀರಿ, ಮ್ಯಾಲ ಜಾಡ್ ಗುಡಿರಿ ಅನ್ನಕತ್ತಾಳ.
ನಾ ನೋಡ,
ಹಂಗಂದ್ರ ಮನ್ಯಾಗ ನೀನು ಅದಿಲ್ಲ.
ನೀನು ಹೊಡ್ರಿ, ನಾನು ನೋಡ್ತೀನಿ.
ನಂಗ ಆಯಿ ನಾವು ಹೊಡ್ಯಾಕ ಹೋದಿವ, ಆಗಲ್ ಹತ್ತಿದ್ನೆ ಬಿದ್ಬಿಟ್ನಿ, ಕಾಲಿಗೆ ಇಲ್ಲಿ ಪಟ್ಟ ಹತ್ಬಿಡ್ತು.
ನಾ ಹತ್ತಿರ ಬೀಳುದಿಲ್ಲ,
ಇಲ್ಲಿ ನೋಡಿಲ್ಲ, ಇದು ಇಲ್ಲಿ ಕೆತ್ತ ನೋಡಿಲ್ಲ.
ನಿಂದು ಕಾಲು ಮುರಿದು ಹೋಲ್ ನೀನು, ನಾ ಹೋಗುದಿಲ್ಲ ನೋಡು. ಯಾಕೆ ಹೋಗಿ ಹೋಗಂತೀರಿ ನನಗೆ ಊರಿಗೆ ನೀವು? ಏನು ಎಡತೆಗೀನಿ ನಿಮ್ಗೆ?
ಏ, ಹೋಗ್ಬೇಕು ಮತ್ ನೀ ಏನ?
ಹಾಂ ಏಯ್ ಯಾಕೆ ಹೋಗಿ ಹೋಗತ್ರಿ? ಹಗಲೆಲ್ಲ ಹೋಗಿ ಹೋಗು ಅನ್ನೋದಾನ?
ಮತ್ ನಾವ್ ಮನಿ ತೊಳಿಬೇಕ ಹಬ್ಬಕ್ಕ.
ಮನೆ ತೊಳೆದ್ರೆ ನಾನು ಹೊತ್ತೊಂದು ಕೂತೀನಿ, ನನ್ನ ಮನೆ ತೊಳಿರೇನ ರಗೂಡೈತಿ.
ನೀ ಇಲ್ಲ ಅಲ್ಲಿ
ಆಯಿ
ಹಾಂ
ಕುಂದಿರ್ತಾನೆ, ಇಲ್ಲಿ ಕುಂದಿರ್ತಾನೆ ಅಂತ.
ನೀ ಹೊಕ್ಕಿ ಇಲ್ಲ ಹೇಳ್ಬಿಡು,
ನಾ ಹೋಗೋದಿಲ್ಲ, ಏನು ಮಾಡೋರು?
ನಾವ್ ಏನು ಮಾಡಂಗಿಲ್ಲ, ನಾವ್ ಕೇಳೋದಷ್ಟ.
ಮತ್ತು ಸುಮ್ಮನೆ ಅದೇ ನಾ ಹೋಗೋದಿಲ್ಲವ ನೋಡು. ಮನೆಯಾರ ತೊಳೀರಿ, ಏನಾರ ಮಾಡಿರಿ. ಆಕಿ ಮಗಳು ಬರ್ತಾಳ, ಹೋಗಂದ್ರೆ ಹೋಗ್ತೀನಿ, ಬ್ಯಾಡ ಅಂದ್ರೆ ಇರ್ತೀನಿ, ಆಕಿಗೆ ಬಿಟ್ಟದ್ದು.
ನಿನ್ನ ಮಗಳು ಹೋಗಂದ್ರ ಕೇಳ.
ಹೋಗ್ತೀನಿವ, ಇಲ್ಯಾಕೆ ಬರಕ್ಕೆ ಹೋದೆ ನಿನ್ನ ಪಡ್ಸಾಂಟ ಆ ಪಡ್ಸಾಂಟ.
ಯವ್ವ, ಏ ಅವ್ವ, ನಿಮ್ಮ ಅವ್ವ ಕರೆಯತ್ತಾಳ ನೋಡು ಬಾ.
ಯಾಕವ?
ನಿಮ್ಮ ಅವ್ವ ಕರೆಯತ್ತಾಳ ನೋಡು.
ಯಾಕವ ಏನ ಅನ್ನಕತ್ತಾರಲ್ಲ?
ಏನು ಈ ಬುಳ್ಳಿ ಹಾಲಿನಂತ ಸ್ವಾರಿ ಮಾಡ್ಕೊಂಡು ಊರಿಗೆ ಹೋಗಿ ಊರಿಗೆ ಹೋಗಿ ಅಂತ ಗಂಟ ಬಿದ್ದಾರ ನನಗೆ.
ಏಯ್ ಯಾಕ್ರೆ ನಿನ್ನ ಆಯಿಗೆ ಹಂಗಂತಾರ? ಆಕಿ ನಿಮ್ಮ ಮಾಯ ಅದಾಳ, ನಿನ್ನ ಆಯಿಗೆ
ಇವೇನೇವ ಇವೇನೇವ
ಮತ್ ಮಾಯ ಇದ್ರ ಮತ್ತ ಹಬ್ಬಕ್ಕ ಇದು ಮನಿ ತೊಳಿತಿಲ್ಲ.
ಏನು ಮತ್ತೆ ನೀ ಹೋಗಿರುದಿಲ್ಲ ನಾಯಿ ಊರಾಗ?
ಅಲ್ಲಿ ಆಡ್ದವಲ್ಲ.
ದೊಡ್ಡ ಏನು ಶಾಣೆ ನೀವೇನು ಮನಿ ಮಾಲಕ ಮಾಲಕ್ತಿ?
ಅಲ್ಲವ, ನಾವು ಬರ್ತೀವಿ, ಮನಿ ತೊಳೆದ್ ಕೊಟ್ಟು ಬರ್ತೀವಿ ಅಂತ ಹೇಳತ್ತೀನಿ ಆಯಿಗೆ.
ನಾ ಹೇಳ್ತೀನ ನಮ್ಮ ಅವ್ವ ಎಲ್ಲ ತಿಳಿಸಿ.
ಹ್ಮ್.
ಹಿಂಗಂದೆ ನೀನು?
ಹ್ಞೂ.
ಎಷ್ಟು ಸುಳ್ಳು ಮಾತಾಡ್ತೀಯ ನೀನ?
ಅಯ್ಯ ಅಯ್ಯ, ಏನ್ ಗೊತ್ತಾ,
ಆಯ್,
ಏನಂದ
ನಾ ಹೇಳೋದು ನೀ ಅರ್ಥ ಮಾಡ್ಕೊ ಮೊದಲು.
ಸಮಾಧಾನ ಸಮಾಧಾನ.
ಏ ಸುಮ್ಕೊಂಡಿರ.
ನನಗೇನಂತಾರ, ಆ ಸೊಡ್ಡು ಮಾರ್ಕೊಂಡ್ ರೊಕ್ಕ ತಮ್ಮ ಅಂತ.
ಅಯ್ಯ ಇಲ್ಲವ್ವ, ನಾವ್ ಏನಂದಿ ಗೊತ್ತನ,
ಅದಾ
ಹಾಂ,
ಈ ಮನಿ ನಾವು ದೀಪಾವಳಿಗೆ ನಾವು ತೊಳಿತೀವಿ, ಅಲ್ಲಿ ಹೋಗ್ಯಾರ ಅಲ್ಲಿ ಆ ಮನಿ ತೊಳಿನು ಅಂತ ಹೇಳಿ ನಾನು.
ಸುಳ್ಳು ಮಾತಾಡಬೇಡ, ಹೊಡೆದು ಬಿಡ್ತೀನಿ ನಾನು.
ಯಾವ
ಕರೆ ಕರೆ ನಾವ ಇವೇನಂತಾರ, ರೊಕ್ಕ ತಮ್ಮ ನಿನ್ನ ಕಮ್ ಕಮ್ ಅಂತ ತಂದು ಕೊಡ್ತೀನಂತ ನೀವ ಬೆಕ್ಕಿನಂತ ಮಾರ್ಯಾವ. ನಾನು ಸೊಡ್ಡು ಮಾರ್ಬೇಕತ್ತ. ಯಾಕೆ ಮಾರ್ಬೇಕು ನಾ ಸೊಡ್ಡ?
ನಾ ಮಾರಂದಿಲ್ಲ ಅಯ್ಯ ನಿಂಗ.
ಯಾಕ ಅಂದಿರ್ರಿ ಇಬ್ಬರು, ಇವನು ಇವನು ನೀನು.
ಏ ನೀ ಯಾಕಂದಿ ಹಂಗ?
ನಾ ಸಡ್ಡು ಮಾರಿ ಬರೋದಿಲ್ಲ, ನಾ ಇಲ್ಲೇ ಇರ್ತೀನಿ.
ನಾ ಹೇಳ್ತಾನ ಕೇಳ್ತೀರ ಇಬ್ರು ಅದ ಬಿಡ್ಲ ಕಪಲ್ ಮಟ್ಟಿ ಗಿಮ್ಮನಾಗ ಎಟ್ಟ ಜೀವತಿತ್ರ ಮುದುಕಿದು.
ಏನು ಮಾಡ್ತೀನಿ ನೋಡವ ನೀನು.
ಆ
ನಾ ಸುಮ್ಮ ಕುಂದಿರ್ತೀನಿ.
ಮನಿ ಬಿಟ್ಟು ಹೋಗು ರೊಕ್ಕ ದೊಡ್ಡ ಏನ್ ಆರ್ತಲಿ ಹಿರಿಯ ಮನುಷ್ಯರಾಗಿರ ಮಾತಾಡಕ ಎಟ್ಟಿಟ್ ಪೊಗಳ ಮಾತಾಡ್ತಿರಲ್ಲ ಕೂತು. ನಿನಗೆ ಗೊತ್ತಾಗಲ್ಲ ದೊಡ್ಡಕ್ಕಿದಿ ನೀ ಯಾರ ಅವನ್ ಜೋಡಿ ಕೂಡ ನೀನು ಸನೇಕಕ್ಕೇನ?
ಇಲ್ಲವ, ಏನಂದ್ ಗೊತ್ತನ, ನಿಮ್ಮವ್ವ ಏನಾರ
ಮೋಚ್ ಬಾಯ್. ಅದು ಯವ್ವ ಅಲ್ಲಿ ಅಪ್ಪ ಒಬ್ಬನೇ ಆಗಿರತ್ತ ಮನಿ ಮುಂದ ಆಡ ಪಾಡ ಅದಾವಲ್ಲ ಬಾ ನಿಮ್ಮೋನ್ ಕಳ್ಸವ ಅಂತ ಹೇಳಿಗಿಸಿಂದ ಫೋನ್ ಹಚ್ಚಿದ್ದ. ನಾ ಅದನ್ನ ನಂದಿನಿ, ಇವ್ರಿಗೆ ನಮ್ನಿ ಮಾಡಾಕ್ತಾರ ನೋಡಿ ನಾಟಕ ಇಲ್ಲಿ ಕೂತು ತಿಳಿದಿಲ್ಲ ಅಂತ ಹೇಳಿಸಿಂದ.
ನನಗೆ ತಿಳಿದಿಲ್ಲ, ನನಗೆ ಊರಿಗೆ ಹೋಗ್ಬೇಕು ಹೋಗ್ಬಾರ್ದು ಅನ್ನೋದು. ಇವ್ರು ಹೇಳಿದ್ರೆ ನಾ ಹೋಗ್ತೀನೇನು?
ಇಲ್ಲ ಇವ್ರಿಗೆ ಏನಂದಿಲ್ಲ, ಇಟ್ಟು ಪೊಗಳ ಮಾತಾಡ್ತಾರೆ ಇವ್ರಿಬ್ರು ಕೂತ್ಕೇಶನ್.
ಹಾಂ, ಇವೇನಂತಾನ, ಕಮ್ ಕಮ್ ಅಂತ ತಂದು ಕೊಟ್ಟ ತಿಂತೀಯ ಅಂತಿವ ಅಂತಾನ. ಏನು ತಂದು ಕೊಟ್ರಿ ನನಗೆ?
ಬಲೆ ತಂದು ಕೊಡೋರು ತಿನ್ನಾಕ ದುಡ್ದು ಯಾಕಂತ ತಂದು ಕೊಡ್ತಾನ, ಅದಕ್ಕೆ ಮಾತಾಡ್ತಾನ.
ಅದಕ್ಕೆ ಸಡ್ಡು ಮಾರ್ಕಿ ತಂಬ, ನಿನ್ನ ಕಮ್ ಕಮ್ಮ ದಿನ ತಂದು ಕೊಡ್ತೀನಿ ಅಂತ.
ಅಕ್ರದೇನು ತಲೆ ಹಾಕೋತಿ ಬಿಡವ ಮಳ್ಳದಾವು. ಮತ್ತು ದೀಪಾವಳಿ ಪಪ್ಪಳಿ ಬಂದದ ಮನಿ ಪನಿ ನಾವು ಸಾಫ್ ಮಾಡ್ತೇವಿ, ನಿನಗೂ ಮತ್ತು ಕೈಯಾಗ ಪೈಯಾಗ ನೀಗುದಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ 4 ದಿನ ಹೋಗಿ ಊರಿಗೆ ಹೋಗಿ ಮತ್ತೆಲ್ಲ ಮಾಗಿಂದ ಮತ್ತೆ ಹೊಳೆ ಬರಾಕತ್ತತ್ತ.
ಮತ್ತೆ ಇಲ್ಲಿ ಬರಕ್ಕೆ ಹೋಗ್ಲಿ, ಈ ಬುಳ್ಳಿ ಕೈಲಿ ಈ ಹಾಲ ಈ ಬೆಕ್ಕಿನ ಮರನ ಕೈಯಾಗ ಅನ್ಸಲಿ.
ಇಲ್ಲ ಬಿಡು ಸಣ್ಣ ಸಣ್ಣ
ನನ್ನ ಮನ್ಯಾಗ ನಾ ಇರ್ತೀನಿ. ಮತ್ತೇನಂತಾರ, ನನಗೊಂದು ಆಡ್ ಕೊಡು ನನಗೊಂದು ಆಡ್ ಕೊಡು ಅಂತ.
ಇಲ್ಲ ಬಿಡು ಸಣ್ಣ ಮಳ್ಳದಾವ ಮೊಮ್ಮಕ್ಕಳದಾವ
ಈಕಿ
ನಾ
ಮತ್ತೆ ಯಾಕೆ?
ಮಳ್ಳದಾಳ
ಆಟ ಆಡ್ತೀವಿ ಮತ್ತೆ ನಮಗೂ ಕೊಡ್ಬೇಕು ನೀನು.
ಏ ಮುಚ್ಚ ಬಾಯ್.
ಏನ ಏನಾಯ್ತು?
ಆಡ.
ಆಯ್ ನಾವ್ ಮೊಮ್ಮಕ್ಳಿಲ್ಲ ಆಯಿ, ನಮ್ಗ್
ಆಡ್ ಯಾಕೆ
ಹ್ಮ್.
ಕೊಡೋ ಧರ್ಮ ಆಯಿ ನಿಂದ.
ನೋಡು. ನೀ ಕೊಡೋ ಧರ್ಮ ಮೇಲೆ ನಾ ಕೊಡ್ತೀನಿ, ನೀ ಹೇಳಿದ್ರೆ ಕೊಡ್ತೀನಿ ನಾನು. ನನಗೆ ಯಾಕೆ ಇಟ್ಟು ಪೋಕಳ ಮಾತಾಡಿದ್ರಿ?
ಕೊಡ್ತಾಳ ಅಮ್ಮ, ಅಮ್ಮ ನಿಮ್ಗೆ ಕೊಡ್ಲಾರ ಮತ್ತೆ ಮಂದಿ ಕೊಡ್ತಾಳೆ ಏನು?
ಹಾಂ, ಪೋಕಳ
ಎಲ್ಲ ಅಮ್ಮ ಮಾಡದೆ ಇಟ್ಟು
ಮತ್ ಕೊಡಂಗಿಲ್ಲ ತಳಕಿ.
ಇಲ್ಲ.
ನಿಮ್ಗೆ.
ನೀವು ಮಾತಾಡ್ದಕ್ಕ ಇವ ಮಾತಾಡ್ದಕ್ಕ ಮಾತಾಡಿ ನಾನು.
ಏನಂತ ಗೊತ್ತವ, ಈಕಿ ಅಲ್ಲೇ ಬ್ಯಾರೆದಾರ ಮಂದಿಗೆ ಹಚ್ಚಿ ಬಂದೀನಿ, ನಿಮಗ್ ನಾ ಯಾಕೆ ಕೊಡ್ಬೇಕು, ನಾ ಇಲ್ಲೇ ಇರಾಕಿ, ನಾ ಹೋಗಂಗಿಲ್ಲ ಅಂತ ಹೇಳ್ತಾಳ. ಅದಕ್ಕ ನಾವು
ಇಲ್ಲಿ ಇಲ್ಲಿ ಬಂದ್ ಇದ್ಲಂದ್ರ ನಿಮ್ಗ ಕೊಡ್ತೀನಿ ಅಂತ ನಿಮ್ ಮುಂದೆ ಹೇಳ್ತಾ, ಅಲ್ಲಿ ಮಾಮಾರ್ ಮನಿಗೆ ಹೋದ್ಲಂದ್ರ ಅಲ್ಲಿ ಆ ಮೊಮ್ಮಕ್ಳಿಗೆ ಕೊಡ್ತೀನಿ ಅಂತ ಹೇಳ್ತಾ, ಮತ್ ನಿಮ್ ದೊಡ್ಡವ್ರ ಮನಿಗೆ ಹೋದ್ಲಂದ್ರ ಆ ಮೊಮ್ಮಕ್ಳಿಗೆ ಕೊಡ್ತೀನಿ ಅಂತ ಹೇಳ್ತಾ. ಅಮ್ಮ ಬರೀ ಇದ್ರೆ ಮಾಡ್ತಾಳಕಿ.
ಯಾರು ಚಲೋ ನೋಡ್ತಾರ ಅವ್ರಿಗೆ ಕೊಡಾಕಿ.
ಹಾ ನೋಡಲ್ಲಿ ಹಿಂಗ್ ಮಾಡ್ತಾಳಕಿ.
ಏನಂದಿ?
ಸುಮ್ ಹೂ ಸುಮ್ ರಂಬಿಸ್ ಕಳಿಸ್ಬಿಡು ಮಕ್ಕಳ.
ಹಾಂ ಹಾಂ,
ಅಯ್ಯ, ಆ ಸಡ್ ಐತಲ್ಲ ಅದನ್ನ ಮಾರ್ರಿ, ನನ್ನ ಕಡೆ ರೊಕ್ಕ ಕೊಡ.
ನೋಡು
ಕೊಟ್ಟ ಕಾಸು ನೀನ್ ಚಂದ ನೋಡ್ಕೋತೀನಿ.
ನೋಡ್ ನಾ ಹೆಂಗಾರ ಮಾಡಿ ರಂಬಿಸ್ ನಾ ಕಳಿಸ್ಬೇಕತ್ ನಾ ಅಂತ ನೀ ಏನ್ ಅಡ್ಡಾಡ್ ಬರ್ತೀಯೋ ನೀನ?
ನಾ ಸಡ್ ಮಾರ್ಬೇಕ?
ಆಕಿನ್ ಜೋಡಿ ಕೈದಿ ಎಷ್ಟು ಜೀವ ತಿಂತಾಳ ನೋಡ್ತಿರಲ್ಲ ಮನೆ ಹಾಕಿ ನಂದು.
ನಿಮ್ಮ ಇಬ್ಬರನ್ನ ಹೆಂಗೂ ಮನೆ ಬಿಟ್ಟು ಹೋಗಂತೀರಿ ನೋಡು, ನಿನ್ನನ್ನು ಹೊಡಿತೀನಿ ನಿನ್ನೂ ಹೊಡಿತೀನಿ, ಹೊಡೆದ ಊರಿಗೆ ಹೋಗಕಿನ.
ಕಿರಿ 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 ಅದನ್ನ ಮಾಡ್ಕೊಟ್ರೆ ಇದು ಬೇಷಾಗಿಲ್ಲ, ಇದನ್ನ ಮಾಡ್ಕೊಟ್ರೆ ಅದು ಬೇಷಾಗಿಲ್ಲ, ಕಿರಿ ಕಿರಿ ಮಾಡ್ತಾ ಮೊದಲು ಕಳಿಸ್ಬಿಡು ಕಳಿಸ್ಬಿಡು ಮಕಿನ.
ಹ್ಞೂ, ಖಾರ ಆಗಿಲ್ಲ ಉಪ್ಪಾಗಿಲ್ಲ ಅಂತ ಆ ಚಾ ಕರಿ ಚಾ ಕೊಟ್ಟಿ ಅಂತಲ್ಲವ.
ಯವ್ವ ನೀನ್ ನಾಳೆ ಊರಿಗೆ ಹೋಗ್ಬಿಡವ್ವ, ನೀನು ಹುಡುಗರ ಜೋಡಿ ಜಗ
ಹ್ಞೂ.
ಇವ್ರಿಬ್ಬರನ್ನ ಹೊಡೆದ ಹೋಗಕಿನ.
ಇಲ್ಲ, ಹುಡುಗರ ಜೋಡಿ ಜಗ ತಕೋತ ಮನ್ಯಾಗಿರು ಚಲೋ ಅದ.
ನಾ ಸುಮ್ಮ ನನ್ನ ಪಾಲಿ ನಾ ಕುಂದಿರ್ತೀನಲ್ಲ, ಯಾಕೆ ಆಗಲಿಲ್ಲ ಅಲ್ಲಿ ಬಂದು ಬಂದು ಏ ಉಂಡನು ಚಾ ಕುಡ್ದೇನು ಇವ
ನೀ ಸುಮ್ ನಾಳೆ ಊರಿಗೆ ಹೋಗ್ಬಿಡು ಹೋಗ್ಬಿಡು.
ಮತ್ ಇಲ್ಲ ಮತ್ ಕೇಳಬಾರ್ದ.
ಇವ ಕೇಳ್ತಾನ.
ಆಯಿ ಉಂಡ್, ಆಯಿ ಉಂಡ್ಲನ, ಆಯಿ ಚಾ ಕುಡ್ಲನ ಕೇಳ್ತಪ್ಪ.
ಚಂದ ಕೇಳ್ಬೇಕು ನನಗೆ, ಚಂದ ಕೇಳ್ಬೇಕು. ಚಂದ ಹೇಳಿದ್ರೆ ಯಪ್ಪ ಉಂಡಿನಪ್ಪ ಅಂತ.
ಆಯಿ, ಸಂಜೆ ಮುಂದೆ ನಿಂಗೆ ಎಗ್ ರೈಸ್ ತರ್ಬೇಕಂತ ಮಾಡಿದ್ದೆ ನಾನು.
ಏ ಬೇಡ, ನಿನ್ನ ಎಗ್ರೆಸ್ ನಿನ್ನ ಬಲ್ಲಿ ಇರಲಿ,
ಚಿಕನ
ಆಯಿ, ಹಬ್ಬಕ್ಕ ದೀಪಾವಳಿಗೆ ನಾನು ನಿಂಗೆ ಆನ್ಲೈನ್ ಒಳಗ ರೇಷ್ಮೆ ಸೀರೆ ಆರ್ಡರ್ ಮಾಡೇನಿ.
ಅಯ್ಯವ್ವ, 60 ವರ್ಷ
ಬ್ಯಾಡ ನಮಗೆ.
25,000 ರೂಪಾಯಿ ಐತಿ ಸರಿ.
ಆಗಿಂದ ಅರು ಮರುವತ್ತ ನಿಮ್ಮ ಅಮ್ಮಗ ಅರು ಮರು ಹಿಡ್ದದ ಆಕಿನ ಊರಿಗೆ.
ನೋಡು, ನಿಂದು 25,000 ರೂಪಾಯಿ ಬೇಡ, ನಿನ್ನ ಎಗ್ರೆಸ್ ಬೇಡ, ನಿಂದು ಏನು ಬೇಡ. ನಾ ಹೋಗ್ತೀನಿ. ಹೋದೆ ಅಂದ್ರೆ ನಾ ಹೋದ್ನೇನ ನಮ್ಮ ಮನೆಗೆ ನೀವು ಯಾರು ಬರಬಾರ್ದು,
ಎದ್ದು ಬಿಡ.
ಬರಬಾರ್ದು.
ಅಯ್ಯ, ಹಂಗಂದ್ರ ಹೆಂಗ ಆಯಿ?
ಹಂಗಂದ್ರೆ ನೀ ನನ್ನ ಹೆಂಗೆ ಮನೆ ಬಿಟ್ಟು ಕಳಿಸ್ತೀರಿ ಹಂಗನ?
ಈಗ ನಿನ್ನ ಏ ಯವ್ವ, ನಾ ಹೇಳದ್ ನಿನ್ನ ಮನಿ ಬಿಟ್ಟು ಕಳ್ಸುದಿಲ್ಲ.
ಹ್ಞೂ
ಅಲ್ಲ, ದೀಪಾವಳಿ ಬಂದದಲ್ಲ, ಅದಕ್ ನೆಲ ಒರೆಸ್ತೀವಿ ಅದಕ್ಕ.
ಒಂದ್ 4 ದಿನ ಅಪ್ಪ ಬಾ ಅನ್ನಾಕತ್ತಾನ, ಮನಿ ಪನಿ ಸಾಫ್ ಮಾಡ್ದು,
ಹಿಂಗ ಯಾರು
ಹಾ
ಮನಿ ಪನಿ ತೊಳಿತೇವಿ.
ಮಾಡಲ್ಲ, ನೀವೇ ಮಾಡ್ತೀರಿ ದೀಪಾವಳಿಗೆ. ಊರಾಗ ಯಾರ ಮಾಡಕತ್ತಾರನ? ಇಲ್ಲ.
ಏ ಯವ್ವ, ನೀ ಏನ್ ಕಲ್ ಕಲ್ ಬಾಯ್ ಬಿಡಿತೀಯ? ಅವ್ರು ಹೇಳ್ದಾರ ಮಾತಾರ ಕೇಳು ಒಂದ್ ಜರ.
ಮತ್ತೆ
ಅವು ಮಳ್ಳ ಅಂದಾವ, ಅಕ್ರ ಜೋಡಿ ಕಲ್ ಕಲ್ ಬ.
ಮೊದಲ ಮಕ್ಳಿಗೆ ಬುದ್ಧಿ ಕಲಸು, ಹಿಂದಾಳ ನನಗೆ ಬುದ್ಧಿ ಕಲಸು. ನಾ ಹೋಗಕ್ಕೆ ಒಲ್ಲೆ ಅಂದಿದ್ದಿಲ್ಲ.
ನಾ ಹೇಳಾಕತ್ತಿಲ್ಲ ಮಳ್ಳ ಅದಾವು ಅಂದಾವ ಅಂತೇಳಿ.
ಇವ್ರು ಕೋಕ ಮಾತಾಡಿದ್ರು ಇಡ್ತಾ ಇಡ್ತಾ ಹಂಗೇನ ಹಂಗೇನ.
ನೀ ಬರೇ ಆಡಿದ್ದೆ ಆಡಕ್ಕೆ ಚಂತನ.
ಇವ್ರು ಯಾಕೆ ಮಾತಾಡ್ಬೇಕು? ನಾ ಇವತ್ತು ತೇರಾಗಿದ್ದೆ ಹೋಗಾಕ.
ನೀ ತಯಾರಾಗಿದ್ಯಾ?
ಹ್ಞೂ, ನಾ ಯಾರಿಗೆ ಹೇಳಾರ್ದ ಹೋಗ್ತಿದ್ದೆ.
ಏ ಯವ್ವ, ನಾನು ಕರ್ಮ.
ಆಯ್
ಬರಬ್ಬರಿ ಬರಬ್ಬರಿ 3.5 ತಿಂಗಳಾಯ್ತು ನೀ ಬಂದು.
10 ತಿಂಗಳಲ್ಲಿ ಇವತ್ತು ನನ್ನ ಮನಸ್ಸಿನಾಗ ಹುಟ್ಟಿತ್ತು ನಾ ಹೋಗ್ಬೇಕತ್ತಂದು. ಇವ ಬಂದು ಕೂತ್ ಬಟ್ಟ ಊರು ಪೋಕ
ಅಲ್ಲಿ ನನ್ನ ಗಂಡ ಭಯಕತ್ತ, ನಿಮ್ಮ ಅವ್ವ ಉಟ್ರಿಗೆ ತಂದು ಹಾಕ್ಲೇನು ತಂದು ಹಾಕ್ಲೆ.
ಅವ್ರ ಬಾ ಚಪ್ಪಲಿ ಹೊಡಿತೀನಿ,
ಆಯಿ, ನಮ್ಮ ಅಪ್ಪಗೆ ಅದು ಕುಡಿತೀನಿ.
ನಿಮ್ಮ ಅಪ್ಪ ಬಿಡ್ತೀನಿ, ನಿನಗೆ 7 ಜೋಡ್ ಚಪ್ಪಲ್ ಕೊಳ್ಳ ಕಟ್ಟಿ ಮೆರೆಸ್ತೀನಿ.
ಯಾಕ ನಾ ಏನ್ ಮಾಡಿ ನಿನಗ?
ಹಾಂ, ಮತ್ತೆ ಇಟ್ಟು ಕೋಕ ಯಾಕೆ ಮಾತಾಡ್ತೀನಿ? ಅದೇ ತಿಂದು ತಿಂದು ಹಂದಿ ಹಂಗೆ ಹೊಟ್ಟೆ ಬಿಟ್ಟು ಕೂತೀನಿ ನೋಡು.
ನಮ್ಮ ಅವ್ವ ಮಾಡ್ಯಾಕ ಕೇಳು, ನಾ ತಿಂದಿನಿ.
ಏನು ಮಾಡಿ ಹಾಕಲ್ಲ ನಿಮ್ಮವ್ವ?
ಯವ್ವ, ಏ ಯವ್ವ,
ಹಾ, ನಮ್ಮ ಅವ್ವ ಮಾಡಿ ಕೇಳ ಕಮ್ಮಂದ ಅಡಿಗೆ.
ಅವ್ರಿಗೆ ಹೇಳ ಮೊದಲ, ನನಗೆ ಹೇಳಬೇಡ ನೀ, ಅವ್ರಿಗೆ ಹೇಳು.
ಇಲ್ಲಿ ಕೇಳಿ, ಹಳೆಯನ್ ಮನ್ಯಾಗ ಬಂದು ಹಳೆಯನ್ ಮನ್ಯಾಗ ಬಿದ್ದು ಮತ್ ಹೊಳ್ಳಿ ಅವ್ರ ಅಪ್ಪಗ ಮಕ್ಳಿಗೆ ಅಂದ್ರೆ ನೀನ್ ಯಾಕೆ ಇಟ್ಕೊಂಡಾರವ? ಎತ್ ಹೊರ ಹೋಗಿತಾರ ನೀನ್ ಅವ್ರು.
ಹೌದು, ಬಾನವ ಯಾವ ಎತ್ತಿಗಾನ ಬಾನ ಇಲ್ಲಿ.
ಹಾ
ಎತ್ ಹೊರ ಹೋದ್ರ ಮತ್ ಒಂದೇ ಊರಿಗೆ ಹೋಕ್ಕಿ ನೀನು.
ಹಾಂ, ಏನಂದಿ? ಅಟ್ಟೆ ಅಟ್ಟೆ ಬಾಯಿ ಮುಚ್ಕೊಂಡು ಕುಂದ್ರದು ಕಲಿಬೇಕು.
ಹೂನಪ್ಪ, ಹಾ ನೀವಪ್ಪ ಅಂತಂದ್ರೆ ಇನ್ನ ಒಂದ್ ರೊಟ್ಟಿ ಕೊಟ್ಟಾರ ನಿನಗ ಅವ್ರು.
ಹ್ಞೂ, ನೀನು ಹಾಕ್ತೀನಿ ಹಾಕ್ತೀನಿ, ನನ್ನ ಗಂಡ ಬೇಡ ಅಂತಾನ, ಮಗ ಬೇಡ ಅಂತಾನಿಲ್ಲ. ಸಿದ್ದರಾಮಯ್ಯ 2,000 ರೂಪಾಯಿ ಹಾಕ್ತಾನ, 60 ವರ್ಷಿಂದು 1200, 3200 ರೂಪಾಯಿ ಯಾನದು ಇನ್ನೊಂದು ನಾಯಿಗೆ ಹಾಕ್ತೀನಿ ನಾನು.
ಅದಕ್ಕ ಸುಮ್ ಊರಿಗೆ ಹೋಗ್ಬಿಡ. ಯಾವ ನಿಂದ ಏನ್ ಕಿರಿಕಿರಿ ನನಗ?
ಏನ ಅದಕ್ಕೆ ಮಕ್ಳು ಹೇಳು, ನನಗೆ ಕಿರ್ಕಿರಿ ಮಾಡಬೇಡನು, ನಾ ಕಿರ್ಕಿರಿ ಮಾಡೋದು ಹೋಗುದಿಲ್ಲ.
ಇಲ್ಲ, ಒಟ್ಟು ಏನು ಬೇಡ, ನಿನ್ 3,000 ಬರ್ಲಿ 6,000 ಬರ್ಲಿ, ಸುಮ್ ಹೋಗ್ಬಿಡ ಕಡೆ ಊರಿಗೆ.
ಹಾಂ
ಅದಕ್ಕ ನೀನ ಜಗಳ ತೆಗಿತಿ ಅಂತೇಳಿ ಅವ್ರು ಹಂಗ ಮಾಡಕತ್ತಾರ ನಿನಗ.
ಹಾಂ, ಹೇಳಿರ್ಬೇಕು ಮಕ್ಳಿಗೆ ಒಳಗೆ.
ಏ ಆಯಿ, ನಮ್ಮ ಅವ್ವ ಯಾಕೆ ಹೇಳ್ತಾಳ? ನಾವು ಸಣ್ಣಾರನ ದೊಡ್ಡರಾಗ್ಯ ನಾವು, ಅಕ್ಕಿ ಮತ್ ನಾವೇ ಕೇಳ್ಬೇಕು.
ಹ್ಞೂ, ದೊಡ್ಡರ್ಕಿಗೆ ನೀನು?
ಹ್ಮ್.
ಅಯ್ಯೋ, ನನಗೇನು ಗೊತ್ತ, ನೀ ದೊಡ್ಡಕಿಗೆ ನನಗೆ ಗೊತ್ತಿಲ್ಲ.
ಮತ್ತ
ನೀನು ದೊಡ್ಡಗಾಗೇನ?
ಹಾ, ಅವಂಗಿಂತ ಹಿಡಿದಿನ ದೊಡ್ಡವಂಗಿನ್ನ.
ಅಯ್ಯ, ನಿಮ್ಮ ಒಂದು ಲಟ್ಟ ಯಾವಕಿನ ತಂದು ಲಗ್ನ ಮಾಡೋನು, ನಿನಗೂ ಯಾವನಾರ ಮೊದಲಾದನ ತಂದು ಮಾಡೋನು. ದೊಡ್ಡರಿಗಿರಲ್ಲ ನೀವು.
ಏ ನೌಕರಿದಾಗ ಕಳಿಸ್ತೀನ.
ಹಾಂ, ದೊಡ್ಡ ದೊಡ್ಡ ಮಾತು ಮಾತಾಡಕ
ಯವ್ವ, ನಾವು ಮುದಲಾಡಿನ ತರಲ್ಲಕ್ಕ ಸಣ್ಣ ತರ ನಾ ಹೆಂಗ ಲಗ್ನ ಮಾಡ್ತಾ ಇದ್ದೆ, ನೀನ್ ಊರಿಗೆ ಬಾ ಮೊದಲ.
ನಡುವ ಹೋಗಂತೀರಿ, ಹೋಗ್ತೀನಿ ನೋಡು. ಹೋಗಿ JCB ತೊಗೋತೀನಿ, ಮನೆ ಒಟ್ಟು ಹಡ್ಡಿ ಒಗೆದು ಬಿಡ್ತೀನಿ, ಬಿಲ್ಡಿಂಗ್ ಮ್ಯಾಲೆ ಬಿಲ್ಡಿಂಗ್ ಮ್ಯಾಲೆ ಕಟ್ಕೋತೀನಿ. ಕಟ್ಕೊಂಡು 2 ಮಾರುತಿ ಕಾರ್ ತರ್ತೀನಿ, 4 ಬಡಿಗೆ ಕೊಡ್ತೀನಿ, ತಳಗ ನಾವು ಇರ್ತೀವಿ, ಸುತ್ತ ನಿಮ್ಮ ರೋಂಡ. ಈ ನನ್ನ ಹಾಟಿನ ಮಗನ ಮೊಮ್ಮಗದನಲ್ಲ ಡ್ರೈವರ್ನ ಇಡ್ತೀನಿ. ಅವ ನನ್ನ ಹ್ಯಾಂಕೆ ನನ್ನ ಹಾಟಿನ ಮಗ ಅದನಲ್ಲ ಹಿಪ್ರಿಗೆ ಅವ ಮನೆ ಕಟ್ಸ್ಕೊಡ್ತೀನಿ ಅಂದಾನ. ಏನಂದಿ? ನೀ ಹೋಗಂತೆ ನಾ ಹೋಗ್ತೀನಿ. ಆಕೆ ಎಲ್ಲಿದ ಬಾ, ನನ್ನ ಚೀಲ ಕೊಟ್ಬಿಡ, ನಾನು ಹೋಗ್ಬಿಡ್ತೀನಿ.
ಹ್ಞೂ, ಏನು ಏನು ಬೇಕು?
ಆಯಿ, ಹಂಗಲ್ಲ.
ಇಲ್ಲ ಇಲ್ಲ ಇಲ್ಲ, ಆಯ್ತು ನಂದು.
ಹೋಗ ಹೋಗ.
ಹಾ.
ಆರ ನನಗ ನಂಗೆ ಇಂತ ಒಂದ್ ಕೊಡ್ಸ್ಕೊಡ ಆಯಿ.
ಇಂಥದ್ದೊಂದು ಕೊಡಿಸ್ಕೊಡ್ಲ ನಿನಗ?
ಅಂತ ಕೊಡ್ಸ್ಕೊಟ್ಟು ಹೋಗ್ಬಿಡ್ನಿ.
ಹಿಂಗ?
ಹಾ.
ಈಗ ತಿಂಗಳ 3 ತಿಂಗಳ ನಿಮ್ಮ ಒಂದು ನೀವು ತಿಂದು ದಂಗ್ಸಿರಿ ಏನಂದಿ, ಇಂಥದ್ದು ಕೊಡ್ಸಿಡ್ಲ ನನಗ?
ಏ ಯವ್ವ, ಇರ್ಲಿ.
ಹೋಗ, ಇರ್ಲಿ. ಹೊಸು ಹೊಸು ಒಂದಾದಿ, ಹೊಸರು ಒಂದಾ ನೀವು.
ಬಂದಾಗ ಬರೀ ಹಿಂಗ ಜಗಳ ನೋಡಕಿನ್, ಬರೀ ಜಗಳ ತಕೊಂಡ್ ಹೋಗ.
ಹೋಗಿ ಹೋಗ್ಲಿ ಬಿಡವ, ಇನ್ನೊಂದ್ 2 ದಿನ ತನ್ನ ತಾನ ಬರ್ತಾಳ, ತಿಳಿದ್ಕಾರ ಸಿಟ್ಟೈತಲ್ಲ. ಹಾ.
ಮತ್ತ್ ಹೊಳ್ಳಿ ಬರ್ತಾ.
ಆಯಿ, 2 ದಿನ ಬಿಟ್ಟು ಬಾನಿ, ಅವಾಗ ಹೇಳ್ತೀನಿ ನಿನಗ.
ಇರ್ಲಿ ಬಾ, ಊಟ ಮಾಡಿ ನಡಿ. ಏ ಬಾರಪ್ಪ, ನೀನ್ ಊಟ ಮಾಡ್ಬಾ.
ಹಾ ಹಾ.
ಬರ್ರಿ.